ಈ ಪುಟ್ಟ ಕಂದಮ್ಮನ್ನ ನೋಡಿ, ನಾಲ್ಕು ವರ್ಷದ ಈ ಪುಟ್ಟ ಬಾಲಕನ ಮೇಲೆ ರಕ್ಕಸ ಬೀದಿ ನಾಯಿಗಳು ಹೇಗೆ ದಾಳಿ ಮಾಡಿದೆ ಅಂತ. ಹೌದು, ಇತ್ತೀಚೆಗೆ ಬೀದಿ ನಾಯಿಗಳ ದಾಳಿ ಹೆಚ್ಚಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆಯಲ್ಲಿ ನಾಲ್ಕು ವರ್ಷದ ಅವಾಜ್ ಬಾಷಾ ಎಂಬ ಬಾಲಕ ನಿನ್ನೆ ಸಂಜೆ ಮನೆಯಿಂದ ಮಕ್ಕಳ ಜೊತೆ ಅಂಗಡಿಗೆ ಹೋಗ್ತಿದ್ದ ವೇಳೆ ಏಕಾಏಕಿ ಬಂದು ಮಗು ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿದೆ. ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಬಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಪುಟ್ಟ ಬಾಲಕನ ಮುಖಕ್ಕೆ ಗಾಯಗಳಾಗಿವೆ. ಬೀದಿ ನಾಯಿಗಳ ಹಾವಳಿ ತಡೆಗಟ್ಟುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಸರ್, ನಿನ್ನೆ ಮಗು ಮಗು ಬೆಳಿಗ್ಗೆ ಏಳು ಗಂಟೆಯಲ್ಲಿ ಏನು ತಿಂಡಿ ತೊಗೊಂಡು ಬರೋಕ್ಕೆ ಹೋಟ್ಲಿಗೆ ಹೋದ, ಇದು ಅಂಗಡಿಗೆ ಹೋದಾಗ ಇಲ್ಲಿ ಸುಮಾರು ಮೂರ್ನಾಲ್ಕು ನಾಯಿ ಸೇರಿ ಆ ಮಗು ಮೇಲೆ ದಾಳಿ ಮಾಡಿದ್ರು. ಆ ಟೈಮಲ್ಲಿ ಮಗುಗೆ ಮೂರ್ನಾಲ್ಕು ನಾಯಿ ದಾಳಿ ಮಾಡಿದಾಗ ಫುಲ್ ಇದು ಆಗಿ ಹಲ್ಲೆಲ್ಲ ಕಾಣಿಸ್ತಾ ಇದೆ ಮಗುಗೆ. ಆ ಥರ ಎಲ್ಲ ಇದು ಮಾಡಿದೆ. ಹೊಲಿಗೆ ಐವತ್ತ ಒಂದು ಹೊಲಿಗೆ ಅಲ್ಲಿ ಬಿದ್ದಿದೆ, ಕೈಗೆ ಒಂದು ಏಳು ಬಿದ್ದಿದೆ, ಐವತ್ತೆಂಟು ಹೊಲಿಗೆ ಬಿದ್ದಿದೆ. ಇಲ್ಲಿ ಸುಮಾರು ಮಕ್ಕಳು, ಸಾವಿರಾರು ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಆದ್ದರಿಂದ ದಯವಿಟ್ಟು ಸರ್ಕಾರಕ್ಕೂ ನಾನು ಮನವಿ ಕೊಡ್ತಾ ಇದ್ದೀನಿ. ಸರ್ಕಾರದವರು ಸುಮಾರು ಸಾವಿರಾರು ನಾಯಿ ಸೂಲಿಬೆಲೆಯಲ್ಲಿದೆ, ಆ ನಾಯಿಗಳನ್ನ ಹಿಡಿಸುವಂಥ ಕೆಲಸ ನಾವು ಮಾಡ್ತೀವಿ.
ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆಯಲ್ಲಿ ನಾಲ್ಕು ವರ್ಷದ ಬಾಲಕನ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿದ್ದು ಬಾಲಕನ ಮುಖಕ್ಕೆ ಗಾಯಗಳಾಗಿವೆ. ಅದೃಷ್ಟವಶಾತ್ ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಮಗು ಪ್ರಾಣಾಪಾಯದಿಂದ ಬದುಕುಳಿದಿದೆ. ಬೀದಿ ನಾಯಿಗಳ ಹಾವಳಿ ತಡೆಗಟ್ಟುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಬೀದಿ ನಾಯಿಗಳ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಿದ್ದು ಅಧಿಕಾರಿಗಳು ಗಾಢ ನಿದ್ರೆಗೆ ಜಾರಿದ ಹಾಗೆ ಇದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೀದಿ ನಾಯಿಗಳ ಹಾವಳಿ ತಡೆಗಟ್ತಾರಾ ಕಾದ್ ನೋಡಬೇಕಿದೆ.